ಅಷ್ಟೇ ಸರ್, ಅದಕ್ಕೆ ಮುಗೀತು.
ಈಗ
ಅದಕ್ಕೆ
ಬಿಡು ಬಿಡು ಬಿಡು, ಬೇರೆ ಪ್ರಶ್ನೆ.
ಈಗ ಜೆಟ್ಟಿಂಗ್ ಮಿಷನ್ ತರೋ ವಿಷಯವಾಗಿ ಅಧ್ಯಕ್ಷರು ಹೋರಾಟಗಾರರ ಪರನೂ ಮಾತಾಡ್ತಾರೆ, ಅತ್ಲ ಕಡೆಗೆ ಇವ್ರ ಪರನೂ ಮಾತಾಡ್ತಾರೆ. ಮತ್ತೆ ಸೋಮಶೇಖರ್ ಅವರ ಹತ್ರ ಹೋಗ್ಬಿಟ್ಟು ನಮಗೆ ಇದೇ ಪಿ ಡಿ ಒ ಇರಲಿ ಅಂತ ಹೇಳಿರ್ತಕ್ಕಂಥದ್ದು ಯಾಕೆ?
ಸರ್ ಅದಕ್ಕೂ ಬರ್ತೀನಿ ಸರ್.
ಫಸ್ಟ್ ಜೆಟ್ಟಿಂಗ್ ಮಿಷಿನ್ ಬಗ್ಗೆ ಮಾತಾಡ್ಬಿಡು.
ಸರ್ ಜೆಟ್ಟಿಂಗ್ ಮಿಷಿನ್ನು ಬಗ್ಗೆನೇ ಮಾತಾಡ್ತೀನಿ. ಇನ್ನು ಕೆಲವು ಕ್ವಶನು ನಾನು ಟಿಕ್ ಮಾಡ್ಕೊಂಡಿದ್ದೀನಿ, ಅದ್ರ ಬಗ್ಗೆನೂ ಪ್ರಸ್ತಾಪ ಮಾಡ್ತೀನಿ. ಪಿ ಡಿ ಒ ಹತ್ರ ಯಾಕೆ ಹೋಗಿ ಹೇಳ್ತಾರೆ ಅಂತ ಸರ್, ಅದು ಖಂಡಿತ ಸತ್ಯ. ನಾನು ನಮ್ಮ ಸರ್ ಹತ್ರ ನಾನು ಸರ್ ಬೇ ಎರಡೇ ಮಾತು, ಏನಕ್ಕೆ ಅವತ್ತು ಆಫೀಸ್ಗೆ ಹೋಗಿದ್ದೆ, ಏನಮ್ಮ ಮೆಂಬರ್ಸ್ ಎಲ್ಲ ಬಂದು ಪಿ ಡಿ ಒ ಬೇಡ ಅಂತ ಹೇಳಿದ್ದಾರೆ, ನೋಟ್ಸ್ ಕೊಟ್ಟಿದ್ದಾರೆ ಅಂದರು. ಬೇಕಾ ಬೇಡ ಸರ್? ಬೇಕು. ಬೇಕಾ? ಸರಿ ಚೇರ್ಮನ್ ಅಷ್ಟೇ ಸರ್, ಆ ಟಾಪಿಕ್ ಮುಗೀತು. ಮತ್ತು ನಾನು ಹೋಗೋದಾಗಲಿ ಸರ್ ಬೇಕೇ ಬೇಕು ಅಂತ ನಾನು ಇಲ್ಲ. ಒಂದಿನ ಹೋಗಿದ್ದೆ, ಅವತ್ತು ಹೇಳಿದ್ರು ನಿಮ್ಮ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ, ಲೆಟ್ರ್ ಕೊಟ್ಟಿದ್ದಾರೆ, ಪಿ ಡಿ ಒ ಬೇಕಂತ, ಪಿ ಡಿ ಒ ಬೇಡ ಅಂತ ಏನಮ್ಮ ಅಂದರು. ಇಲ್ಲ ಸರ್, ಪಿ ಡಿ ಒ ಬೇಕು, ಒಳ್ಳೆ ಪ್ರಾಮಾಣಿಕ ದಕ್ಷ ಆಡಳಿತಾಧಿಕಾರಿ ಬೇಕು ಅಂತ ಅಂತ ಹೇಳಿ ಸತ್ಯ ಸರ್ ನಾನು. ಅದಕ್ಕೂ ಮುಂಚೆ ಇದಕ್ಕೂ ಬರ್ತೀನಿ ಸರ್ ಪಾಯಿಂಟು. ಅದಕ್ಕೂ ಮುಂಚೆ ಪಿ ಡಿ ಒ ಬೇಡ ಅಂತ ಲೆಟ್ರ್ ಹಾಕಿದ್ದಾರೆ, ಲೆಟ್ರ್ ಹಾಕಿದ್ದಾರೆ ನನ್ನ ಅಂದರೆ ನಾನು ಅಧಿಕಾರ
ಹೌದು, ಕೆಂಪೇಗೌಡ್ರೆ ಹದಿನೆಂಟು ಜನನು ಕರ್ಕೊಂಡು ಹೋಗಿ ಪಿ ಡಿ ಒ ಬೇಡ ಅಂತ ಲೆಟರ್ ಹಾಕಿದ್ರು. ನೀವು ನೀವು
ಅಲ್ಲಲ್ಲ ಅಲ್ಲ ನಾನು ಟಾಪಿಕ್ ಬರ್ತೀನಿ.
ಅದು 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 ಒಂದು
ಇತ್ತೀಚೆಗೆ ಅದು ರೀಸೆಂಟು ರೀಸೆಂಟ್ ಅದು ಒಂದು ಜಸ್ಟ್ ಒಂದು ಮಂತ್ ಬ್ಯಾಕ್ ಇದು.
ಹಾಂ.
ಈಗ ಈಗ ಕೆಂಪೇಗೌಡರು ಬೇಡ ಅಂತ ಹೇಳ್ತಿರೋದು. ಅದಕ್ಕೂ ಮುಂಚೆ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ಳಿ ನಿಧಾನಕ್ಕೆ ನಾನು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಪಿ ಡಿ ಒ ಬೇಡ ಅಂತ ಲೆಟ್ರು ಹಾಕಿದ್ದಾರೆ. ಆವಾಗಲೂ ನನಗೊಂದು ಕರೆ ಬಂತು ಸರ್, ಇದೇ ನಮ್ಮ ಮಾಜಿ ಅಧ್ಯಕ್ಷರು ಏನಂತ, ಅಣ್ಣ ಲತಾ ನೋಡು ಪಿ ಡಿ ಒ ಬೇಡ ಅಂತ ಲೆಟ್ರ್ ಹಾಕವ್ರೆ, ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಅಯ್ಯಪ್ಪ ತುಂಬ ಒಳ್ಳೆ ಮನುಷ್ಯ, ಒಳ್ಳೆ ಆಡಳಿತ ಮಾಡ್ತಾರೆ, ಕಾನೂನಾತ್ಮಕವಾಗಿ ಕೆಲಸ ಮಾಡ್ತಾರೆ, ಆ ಕಡೆ ಈ ಕಡೆ ಏನಂತಾರೆ
ಆ ಕಡೆ ಈ ಕಡೆ
ಡಬಲ್ ಗೇಮ್ ಮಾಡಲ್ಲ, ಒಳ್ಳೆ ಮನುಷ್ಯ, ನಿನ್ನ ಆಡಳಿತ ಅಧಿಕಾರ ಚೆನ್ನಾಗಾಗಬೇಕು ಅಂದರೆ ಆ ಥರ ಮನುಷ್ಯನ ನೀವು ಇಟ್ಕೋಬೇಕು, ಅಂದರೆ ಆ ಪಂಚಾಯತಿಲಿ ನೀವು ಸಂಭಾಳಿಸ್ಕೊಂಡು ಹೋಗ್ತಾರೆ ಅಂತಂದರೆ ಅವ್ರು ಇರಲೇಬೇಕು. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ ಲತಾ, ಎಲ್ಲಿಗೋಯ್ತೀಯೋ ಗೊತ್ತಿಲ್ಲ ಲತಾ, ಸಿ ಓಗೆ ಲೆಟ್ರ್ ಹಾಕ್ತೀರಾ, ಇವಾಗ ಲೆಟ್ರ್ ಹಾಕ್ತೀರಾ, ನೀನು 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 ಉಳ್ಸ್ಕೊಂಬರೋ ಜವಾಬ್ದಾರಿ ನಿಂದು ಅಂತ ಇದೇ ಇದೇ ಮಾಜಿ ಅಧ್ಯಕ್ಷರು ನನಗೆ ಕರೆ ಮಾಡಿ ಹೇಳಿದಂಥ ಸತ್ಯ.
ಇಲ್ಲ, ಸಿ ಓ ಲೆಟರ್ ಹಾಕೊಡ್ತಾರೆ.
ಅದ್ರ ಪ್ರಕಾರ ಸಿ ಒಗೆ ಲೆಟ್ರ್ ಹಾಕ್ಬೇಕಾ, ಇ ಒ ಲೆಟ್ರ್ ಹಾಕ್ಬೇಕಾ ಪ್ರಕಾರ ಮಾಡಿಕೊಂಡು ನಾನು ನಮ್ಮ ಅಧಿಕಾರಿನ ಉಳಿಸ್ಕೊಂಡು ಬಂದಿದ್ದು ಸತ್ಯ. ಈಗ ಅವಾಗ ಪಿ ಡಿ ಒ ಅಧಿಕಾರಿಗಳು ಬೇಕಿತ್ತು, ಈಗ ಅವ್ರ ತಕ್ಕನ ಕುಣಿಯಲ್ವಲ್ಲ, ಇಲ್ಲಿಗೆಲ್ಲ ಕೆಲಸ ಮಾಡಲ್ವಲ್ಲ, ಏನೇ ಇದ್ರೂ ಒಂದು ಅಧಿಕಾರಿ ಲೀಗಲಾಗೆ ಹೋಗ್ಬೇಕು ಅವರು. ಯಾಕೆಂದರೆ ಅವ್ರು ಹೋಗೋ ಅವ್ರು ಹೋಗ್ತಾರೆ ಮನೆಗೆ, ಮನೆಗೆ ಎಲ್ಲಿ ಕೇಳ್ರಿ, ಮನೆಗೆ ಹೋಗ್ಬೇಕಾಗ್ತದೆ ಇಲ್ಲಿಗೆಲ್ಲ ಮಾಡಿದ್ರೆ ಅವರು. ಅದಕ್ಕೋಸ್ಕರ ಕೆಲವ್ರಿಗೆ ಈ ಕತೆ ಆಗಿರೋ ಜಾಗಗಳಿಗೆ ಜನರಲ್ ಲೈಸೆನ್ಸ್ ಆಗಲಿ, ಆಮೇಲೆ ಲೈಸೆನ್ಸ್ಗಳಾಗಲಿ ಕೊಡೋಕೆ ಬರುತ್ತೆ sir, N O ಸಿಗಳೆಲ್ಲ ಕೊಡೋಕೆ ಬರುತ್ತಾ?
N O C N O C
ಯಾವಾಗ ಇವರು ಇಲ್ಲಿಗಲಾಗಿ ಎರಡು ಎರಡು ಒಂದು ಎರಡು ಮೂರು ಕೆಲಸನ ಕೇಳ್ತಾರೆ, ಆದರೆ ಇವ್ರು ಆಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಆ ಕೋಪಕ್ಕೆ ಇವಾಗ ಪಿ ಡಿ ಒ ಕೆಟ್ಟವರು. ಆಮೇಲೆ ಇವರು ನಮ್ಮ ಅಧಿಕಾರಿ ಏನು ಮಾಡ್ತಾರೆ, ಯಾವುದೇ ಒಂದು ಟ್ಯಾಕ್ಸ್ ಆಗಲಿ ಒಂದು ತೆರಿಗೆ ಆಗಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕಟ್ಟಲೇಬೇಕು. ಈಗ ಎಕ್ಸಾಂಪಲು ಒಂದು ಐವತ್ತು ಸಾವಿರ ಟ್ಯಾಕ್ಸ್ ಇರುತ್ತೆ ಅಂದ್ಕೊಳ್ಳಿ ಯಾವುದೋ ಒಂದು ಸಾರ್ವಜನಿಕರ ಸಾರ್ವಜನಿಕರಲ್ಲಿ, ಅವಾಗ ಏನು ಮಾಡ್ತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ಕಟ್ಟಬೇಕಾದ್ರೆ ಇವ್ರಿಗೇನು ಐವತ್ತು ಸಾವಿರದಲ್ಲಿ ಒಂದು ಐದು ಸಾವಿರ ಕಟ್ಬಿಟ್ಟು ಸಾಕು, ಒಂದು ಹತ್ತು ಸಾವಿರ ಕಟ್ಬಿಟ್ಟು ಸಾಕು, ಬಿಲ್ ಕೊಡು ಅಂತ ಇವರು ಇಂಟೆನ್ಷನ್ನು.
ಬಿಲ್ ಕೊಡು
ಇವರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದು ಪಕ್ಕ ಬಗ್ಗಲ್ಲ.
ಅಯ್ಯಪ್ಪ ಬಗ್ಗಲ್ಲ. ಐವತ್ತು ಸಾವಿರ ಇದ್ದರೆ ಐವತ್ತು ಸಾವಿರನೇ ಟ್ಯಾಕ್ಸ್ ಕಟ್ಟುತ್ತೆ.
ಈಗ ನೀವು ಪಿ ಡಿ ಒ ಒಳ್ಳೆ ಅಧಿಕಾರಿ ಅಂತ ಸಮರ್ಥನೆ ಕೊಡ್ತಾ ಇದ್ದೀರಿ.
ಎಸ್, ಖಂಡಿತ.
ಆದರೆ ಇದೇ ಪಿ ಡಿ ಒ ವಿರುದ್ಧ ಒಂದಷ್ಟು ಗ್ರಾಮಸ್ಥರು ಅಂದ್ರೆ ಎನ್ ಡಿ ಎ ಮೈತ್ರಿಕೂಟದವರು ಅಧಿಕಾರಿಗಳು ಸರಿ ಇಲ್ಲ ಅಂತ ಪ್ರತಿಭಟನೆ ಮಾಡಿದ್ದಾರೆ. ಯಾಕೆ ಯಾಕೆ ಪ್ರತಿಭಟನೆ ಮಾಡಿದ್ರು? ಅಧಿಕಾರಿಗಳ ಸ್ಪಂದಿಸೋದಿಲ್ಲ ಅಂತ ಪ್ರತಿಭಟನೆ ಮಾಡಿದ್ರು.
ಅಧಿಕಾರಿಗಳು ಸ್ಪಂದಿಸೋದಿಲ್ಲ ಅಂತ ಅಂತ ಅಂದರೆ ಯಾರು
ಅಧಿಕಾರಿ
ಅಧಿಕಾರಿಗಳೇ ಪ್ರತಿಭಟನೆ ಮಾಡಿದ್ರು, ಬಿಜೆಪಿ
ಅದೇ ಮೊನ್ನೆ ಮಾಡಿದ್ರಲ್ಲ ಜೆ ಡಿ ಎಸ್ ಮತ್ತು ಬಿಜೆಪಿ ಪ್ರತಿಭಟನೆ ಮಾಡಿ ಕಚೇರಿ.
ಅಲ್ಲ ಅಲ್ಲ ಅವರು ಅಧಿ ಪಿ ಡಿ ಒ ಅಧಿಕಾರಿ ಸರಿ ಇಲ್ಲ ಅಂತ ಆಗಲಿ ಇದಂತ ಆಗಲಿ ಮಾಡಿಲ್ಲ. ಅವ್ರು ಬಂದಾಗ ಅಲ್ಲಿ ಪಿ ಡಿ ಒ ಅಧಿಕಾರಿ ಇರಲಿಲ್ಲ
ಇರಲಿಲ್ಲ ಅಂತ ಮಾಡಿದ್ದು, ಕಚೇರಿಲಿ ಇರಲಿಲ್ಲ ಅಂತ ಮಾಡಿದ್ದು.
ಅವಾಗ ಅವ್ರನ್ನ ಸ್ವಲ್ಪ ಇದು ಮಾಡಿದ್ರು. ನಾವು ಮುಷ್ಕರ ಮಾಡ್ತೀವಿ ಅಂದ್ಬಿಟ್ಟು ಲೆಟ್ರು ಕೊಟ್ಟರು ಇವ್ರಿಗೆ ಇವತ್ತು ರಜಾ ಹಾಕೊಂಡು ಹೋಗೋರಲ್ಲ ಅಂತ ಅವ್ರಿಗೆ ಅವಾಗ ಅವ್ರಿಗೆ ಆ ಕೋಪಕ್ಕೆ ಅಧಿಕಾರಿ ರೆಸ್ಪಾನ್ಸ್ ಮಾಡಲ್ಲ ಅಂತ ಅವ್ರು ಹೇಳಿ.
ಅದು ಒಂದು ಕೋಪಕ್ಕೆ ಅಧಿಕಾರಿ ರೆಸ್ಪಾನ್ಸ್ ಮಾಡಲ್ಲ ಅಂತ ಹೇಳಿ.
ಈಗ ಜೆಟ್ ಮಿಷನ್ ತರೋದಕ್ಕೆ ಮೂವತ್ತು ಲಕ್ಷ ನಾವು ರಿಸರ್ವ್ ಆಗಿ ಇಟ್ಟಿದ್ವಿ, ನೀವು ಬಂದು ಬೇರೆ ಬೇರೆ ಅನ್ಯ ಕಾರ್ಯಕ್ಕೆ ಉಪಯೋಗಿಸಿದ್ದೀರಿ.
ಉಪಯೋಗಿಸಿದ್ರಿ ಅಂತ.
ಸರ್, ನಾನು ಅಧಿಕಾರ ಕುತ್ಕೊಳ್ಳೋದ್ರಿಂದ ಈ ಬುಕ್ನ ಮೇಂಟೈನ್ ಮಾಡಿದ್ದೀನಿ ಸರ್. ನಾನು ಯಾವತ್ತೂ ನಾನು ಇಲ್ಲಿ ನೋಡಿ ಓದ್ಬಿಡಿ ನೀವೇ. ನಾನು ಅಧಿಕಾರ ಸ್ವೀಕಾರ ಮಾಡಿದಾಗ ದಿವಸ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾನು ಅವಧಿಯ ವೇಳೆಯಲ್ಲಿ ನಾನು ಅಲ್ಲಿ ಬರ್ ಅಲ್ಲಿ ನಾನು ಸೈನ್ ಮಾಡಬೇಕಾದಾಗ ಆ ಟೈಮಲ್ಲಿ ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡೆ ನೋಡಿ ಸರ್. ಪಂಚಾಯತಿ ಅಕೌಂಟಲ್ಲಿ ಒಂದು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಮೂರು ಪಾಯಿಂಟ್ ಇಪ್ಪತ್ನಾಲ್ಕು ಪೈಸೆ ಎಷ್ಟಿದ್ದು.
ಅಷ್ಟೇ.
ಬೇಕಾದರೆ ತಪ್ಪಿದ್ರೆ ಹೋಗಿ ಅವರು ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಚೆಕ್ ಮಾಡಿಸ್ಕೊಳ್ಳಿ ಬಿಡಿ.
ಮತ್ತೆ ಮೂವತ್ತು ಲಕ್ಷ ಯಾಕೆ ಇಟ್ಟಿದ್ದೀವಿ ಜಂಟಿಂಗ್ ಜಂಟಿಂಗ್ ಮಿಷನ್ ತರೋದಕ್ಕೆ?
ಇದು ಶುದ್ಧ ಸುಳ್ಳು, ಇದು ಶುದ್ಧ ಸುಳ್ಳು.
ರಿಜಿಸ್ಟ್ರೇಷನ್ ಪಾಸ್ ಮಾಡಿದ್ದೀವಿ ಅಂತ
ಜೆಟ್ಟಿಂಗ್ ಮಿಷಿನ್ ತರೋದಕ್ಕೆ ಅಮೌಂಟ್ ರಿಸರ್ವ್ ಆಗಿಲ್ಲ.
ರಿಸರ್ವ್ ಆಗಿಲ್ಲ ಅಂದರೆ ಏನಾಗಿದೆ ಅಂದರೆ ಜೆಟ್ಟಿ ಮಿಷಿನ್ ತರಬೇಕು, ಸಾಲ ತಗೊಳ್ಳೋಣ,
ಅಲ್ಲ,
ಅಲ್ಲ, ಮೂವತ್ತು ಲಕ್ಷ ಅಮೌಂಟ್ ಇಟ್ಟಿದ್ದೀವಿ, ಎಪ್ಪತ್ತು ಲಕ್ಷ ಆಗತ್ತೆ, ಅದಕ್ಕೆ ನಲವತ್ತು ಲಕ್ಷನ ಕೆನರಾ ಬ್ಯಾಂಕ್ ಸಾಲ ತಗೋಬಹುದು ಅಂತ ಯೋಚನೆ ಮಾಡಿದ್ರು.
ಸಾ ಮೂವತ್ತೊಂದು ಲಕ್ಷ ಎಫ್ ಟಿ ಇಟ್ಟಿಲ್ಲ ಸರ್. ಮತ್ತು ಸ್ಟೇಟ್ಮೆಂಟ್ ಹುಡ್ಕೋ ಕೇಳ್ರಿ ಅವ್ರಿಗೆ, ಕೆನರಾ ಬ್ಯಾಂಕ್ ಹತ್ರ ಹೋಗಿ
ಅಕಸ್ಮಾತ್ ಯಾವ್ದಾನ ಅಕೌಂಟಲ್ಲಿ ಇದ್ದರೆ ಹೇಳಕ್ಕೆ ಹೇಳಿ ಕೊಡೋಕೆ ಹೇಳಿ ಕೊಡೋಕೆ ಹೇಳಿ ನಾವು ರಿಲೀಸ್ ಮಾಡಿಸ್ಕೊಂತೀವಿ, ರಿಲೀಸ್ ಮಾಡ್ಕೋತಾರೆ ಅಧ್ಯಕ್ಷರು.
ಹುಡ್ಕೋ ಕೇಳಿ. ಇಲ್ಲ, ಎಫ್ ಟಿ ಇಟ್ಟಿಲ್ಲ ಸರ್. ಬೇಕಾದ್ರೆ ಬೆ ಇಟ್ಟಿದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್
ಅಲ್ಲ, ಎಫ್ ಡಿ ಅಮೌಂಟ್ ರಿಸರ್ವ್ ಆಗಿಟ್ಟಿದ್ವಿ ಅಂತ ಮೂವತ್ತು ಯಾವ್ದಕ್ಕೂ ಖರ್ಚು ಮಾಡಬಾರ್ದು, ಅಕೌಂಟಲ್ಲಿ ಇರ್ತದು ಅಂತ.
ಅಕೌಂಟಲ್ಲಿ ಇಲ್ಲ ಸರ್, ಇಲ್ಲ ಇಲ್ಲ, ನಾನೇ ಬರ್ಕೊಂಡಿದ್ದೀನಲ್ಲ. ಅಕಸ್ಮಾತ್ ಅವತ್ತೇ ನಂಗೆ ಅಲ್ಲಿ ಲೆಕ್ಕ ಗೊತ್ತಾಗೋದಲ್ವ ಬ್ಯಾಂಕಲ್ಲಿ.
ಈಗ ಮೂವತ್ತು ಲಕ್ಷ ಮೂವತ್ತೊಂದು ಲಕ್ಷ ರಿಸರ್ವಲ್ಲಿ ಇಟ್ಟಿದ್ರೆ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಾಗ ಬರಬೇಕಲ್ವ ಬರಬೇಕಲ್ವಾ ಸರ್?
ಸುಮ್ಮನೆ ಇಲ್ದಿದೆಲ್ಲ ಊಹಾಪೋ ಅಲ್ವಾ ಸರ್? ಹೇಳಿ ನೀವೇ
ಬರಬೇಕಲ್ವಾ? ನೀವೇ ಹೇಳಿ ಅದನ್ನು.
ಆ ಮೂವತ್ತು ಲಕ್ಷನ ಬೇರೆ ಬೇರೆ ಕಾಮಗಾರಿಗೆ ಉಪಯೋಗಿಸ್ಕೊಂಡು ಮಾಡೋಣ ತೀರ್ಮಾನ ಮಾಡಿದ್ವಿ ನೀವು.
ಸರ್. ಎಲ್ಲ ನೋಡಿ ಸರ್, ಪಿನ್ ಟು ಪಿನ್ನು ಬೇಕಾದ್ರೆ ಅವ್ರು ಬರೋಕೆ ಹೇಳಿ. ನಾನು ಅಧ್ಯಕ್ಷ ಆದಾಗಿಂದ ನಾನು ಯಾವುದಕ್ಕೆ ಚೆಕ್ ಪೇಪರ್ ಸೈನ್ ಮಾಡಿದ್ದೀನಿ ಪ್ರತಿಯೊಂದಕ್ಕೂ ಸರ್, ಏನು ಕೆಲಸ, ಏನು ಕಾಮಗಾರಿಗೆ, ಎಷ್ಟು ಚೆಕ್ ನಂಬರು, ಎಷ್ಟು amount, with account cheque number with amount ಯಾರು ಕೊಟ್ಟಿದ್ದೀವಿ.
ಯಾರಿಗೆ ಯಾರಿಗೆ ಕೊಟ್ಟಿದ್ದೀವಿ, ಯಾವ ಕೆಲಸ ಕೊಟ್ಟಿದ್ದೀವಿ,
ಆ ತಾಯಿ ನನಗೆ ಅವತ್ತು ಬುದ್ಧಿ ಕೊಟ್ಟಳು, ಇವ್ರು ಈ ಥರ ಹಿಂಗೆ ಮಾಡ್ತಾರೆ ಅಂತ ಮುಂದಕ್ಕೆ ಗೊತ್ತಿರುತ್ತೆ ದೇವ್ರಿಗೆ, ಅದಕ್ಕೆ ಬುದ್ಧಿ ಕೊಟ್ಟಳು. ನೋಡಿ ಸರ್, ಬೇಕಾ ಓದಿ ಸರ್, ನೋಡಿ ಸರ್, ನೋಡಿ ಅದು ಸರ್.
ಈ ಬುಕ್ಕಿಗೂ ಪಂಚಾಯತಿಲಿರೋ ಅಕೌಂಟ್ಗೂ ಟ್ಯಾಲಿ ಆಗುತ್ತೆ, ಟ್ಯಾಲಿ ಆಗುತ್ತೆ.
ನೋಡಿ ನಾನು ಏನು ಮಾಡ್ತೀನಿ ಗೊತ್ತಾ, ಟ್ಯಾಲಿ ಮಾಡ್ಕೊಳ್ಳಿ,
ಒಂದು ರೂಪಾಯಿನೂ ಈ ಬುಕ್ಕಲ್ಲೂ ಪಂಚಾಯತಿಲಿರೋ ಅಕೌಂಟ್ಗೂ ಯಾವುದೋ ಮಿಸ್ಟೇಕ್ ಬರಲ್ಲ. ಯಾಕೆಂದರೆ ಅವ್ರು ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ನೀವು ಮಾಧ್ಯಮದವ್ರು ನೀವು ಚೆಕ್ ಮಾಡಿ, ಈ ಬುಕ್ಕು ಕೊಡ್ತೀವಿ, ಚೆಕ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ ಸರ್, ತೊಗೊಳ್ಳಿ ಸರ್, ತಗೊಳ್ಳಿ. ನಾನು ಡೇಟ್ ಹಾಕ್ಬಿಡ್ತೀನಿ ಸರ್. ಏನಂತ ಗೊತ್ತಾ ಸರ್, ಈ ದಿನ ನಾನು ಸಹಿ ಮಾಡಿರೋದು, ಸ್ಟಾರ್ಟಿಂಗು ಕ್ಲೋಸು ಟೋಟಲ್ ಇಷ್ಟು ಪೇಪರ್ ಇವತ್ತು ನಾನು ಸಹಿ ಸಹಿ ಹಾಕಿದ್ದೀನಿ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ಮಾಜಿ ಅಧ್ಯಕ್ಷೆ, ಬಂದು ಚೆಕ್ ಮಾಡ್ಕೊಂಬಿಡಿ. ಇಲ್ಲೇ ಎಲ್ಲ ಡೀಟೇಲ್ಸ್ ಇಲ್ಲೇ ಇದೆ. ನಾನು ಯಾವುದಕ್ಕೆ ಚೆಕ್, ನಾನು ಯಾವುದಕ್ಕೆ ಸಹಿ ಮಾಡಿದ್ದೀನಿ, ಚೆಕ್ ಪೇಪರು, ಏನು ಕೆಲಸ, ವಿತ್ ಅಮೌಂಟು ಎಲ್ಲ ಪ್ರೂಫ್ ಇಲ್ಲಿದೆ. ಇದು ನಿಮ್ಗೆ ಬೇಡವಾ? ಪಂಚಾಯತಿಗೆ ಹೋಗಿ ಅಧಿಕಾರಿಗಳು ಇನ್ನೂ ಮಾಹಿತಿ ಕೊಡ್ತಾರೆ. ದಯವಿಟ್ಟು ದಯವಿಟ್ಟು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಇದನ್ನು ತಗೊಂಡೋಗಿ ನೋಡ್ಕೊಳ್ಳಿ.
ಒಂದು ಎಸ್ ಟಿ ಮಹಿಳೆ ನಿಮ್ಮ ಮಾತು ಕುಣಿಲಿಲ್ಲ, ನಿಮ್ಮ ಮಾತಿಗೆ ನಾನು ತಾಳ ಹಾಕಲಿಲ್ಲ, ನೀವು ಹೇಳ್ದಂಗೆ ನಾನು ರಜಾ ಕೊಡಿಲ್ಲ ಅನ್ನೋ ಕೋಪಕ್ಕೆ ಆ ಇವತ್ತು ದುಡ್ಡು ತಿಂದ್ಬಿಟ್ಟಿದ್ದಾರೆ ಅಧಿಕಾರಿ ಅಧ್ಯಕ್ಷರು. ನೀವು ಯಾವ ಬಾಯಲ್ಲಿ ನೋಡಿದ್ರಿ, ಯಾವ ಬಾಯಲ್ಲಿ ನೋಡಿದ್ರಣ್ಣ ನೀವು?
ಹೇಳ್ಬಿಡಮ್ಮ ನಿನ್ನ ಮೂವತ್ತು ಲಕ್ಷನಲ್ಲ ಮೂವತ್ತು ಬೇಕು.
ಹಾಂ, ಮೂವತ್ತು ಲಕ್ಷ ಅಲ್ಲ ಹಣೆಯ, ಹೇಳ್ತೀನಿ ಕೇಳಿಸ್ಕೊಳ್ರಿ, ಮೂವತ್ತು ಲಕ್ಷ ಅಲ್ಲ, ಮೂವತ್ತು ಪೇಸನು ನೀವು ಎಫ್ ಟಿ ಇಟ್ಟಿಲ್ಲ.